ಹೇ ಪ್ರೇಮದವರೇ, ನೀಲಚಂದ್ರದೇವಿ, ನಾವು ಕಾಶಿ ಯಾತ್ರೆಯಲ್ಲಿ ಕಬ್ಬುದಾನ, ಬಾಳೆದಾನ, ಅನ್ನದಾನ, ವಸ್ತ್ರದಾನವನ್ನು ಮುಗಿಸಿಕೊಂಡು ತಿರುಗಿ ಮನೆಗೆ ಬಂದೆವು.
ಏನ್ರಿ ಪತಿದೇವರೇ? ಹೌದು ನೋಡ್ರಿ ಪತಿದೇವರೇ.
ಅಂದ ಮೇಲೆ ಪರಮಾತ್ಮ ಭೇಟಿ ಹೇಳಿ ಬರುತ್ತಾರೆ ಪ್ರಾಣಸುಂದರಿ.
ಪತಿದೇವರೇ, ಸಂತೋಷದಿಂದ ಹೋಗಿ ಪರಮಾತ್ಮನ ದರ್ಶನ ತೆಗೆದುಕೊಂಡು ಬರ್ರಿ ಪತಿದೇವರೇ.
ಆಗಲೇ ಪ್ರಾಣಪ್ರಿಯೆ. ದೇವರ ಚಮತ್ಕಾರಗಳು ಕೈಲಾಸವಾಸ ಮುಖಾಂತರ ಆರು ಸಮುದ್ರ ಕೇಳು ಸಮುದ್ರ ಸಪ್ತ ಸಮುದ್ರ ದಾಟಿ ಜನ್ಮ ಬಿಟ್ಟು ನೀನು ಹುಡುಕಾಡಿ ತಂದು ಸಲ್ಲಿಸಿದ್ದಾರೆ. ನನ್ನ ಕೆತ್ತರ ಬ್ರಹ್ಮದೇವರ ಪೂಜೆ ಪವಿತ್ರ ಆಗುತ್ತೆ. ಇದಕ್ಕೆ ಏನು ವಿಚಾರ ಮಾಡೋದು? ನಾನು ಈಗ ಏನಾದರೂ ಪರಮಾತ್ಮನೇ ಸುಳ್ಳವನ್ನು ಹೇಳಿ ಆ ಬ್ರಹ್ಮದೇವರ ಶೌಚಾಲಯ ಕೆಡಿಸಲಿದ್ದಾರೆ, ನಾನು ನಾರಾಯಣ ಧೂರ್ಮಿ ಅಲ್ಲ. ಹೇ ಸೇವಕ,
ನಿಮಗೆ ಒಳಗೆ ಹೋಗಲಿಕ್ಕೆ ಅಪ್ಪಣೆಯಿಲ್ಲ. ಬೇಕೆಂದರೆ ಶಂಕರನ ಆಜ್ಞೆ ಇದು.
ನಾನು ಕಾಶಿಯಾತ್ರೆ ಮಾಡಿ ಬಂದು ಆ ಪರಮಾತ್ಮನ ಮುಂದೆ ತಿಳಿಸಲಿಕ್ಕೆ ಬಂದಿರುವರು. ನನಗೆ ಒಳಗೆ ಬಿಡುವ
ತಥಾಸ್ತು, ಮೇಲೆ ಕೇಳು ಸೇವಕ. ಸೇವಕ,
ಆ ನಾರಾಯಣಗೌಡರು ಕಾಶಿ ಯಾತ್ರವನ್ನು ಮಾಡಿಕೊಂಡು ಬಂದಿರುವರು. ಅಲ್ಲಿಂದ ಮೂರು ಮಾತು ತಂದಿರುವರು. ಅದು ನಿಮ್ಮ ಮುಂದೆ ತಿಳಿಸಲಿಕ್ಕೆ ಬಂದಿರುವರು. ಅದು ನಿಮ್ಮ ಅಪ್ಪನಾದರೆ ನಾರಾಯಣಗೌಡರಿಗೆ ಒಳಗೆ ಬಿಡ್ತೀನಿ ಶಂಕರ.
ಓಹೋ ಸೇವಕ, ನಾರಾಯಣನ ಒಳಗೆ ಬರುವಂತೆ ಮಾಡು ಸೇವಕ.
ಶಂಕರ, ಇದಕ್ಕೆ ನಿಮ್ಮ ಆಶೀರ್ವಾದ ಆಗಬೇಕು ಶಂಕರ.
ತಥಾಸ್ತು, ಹೋಗುವ ಸೇವಕ.
ಏ ಸೇವಕ, ಹೋದ ಕೆಲಸ ಏ!
ಬೇಗ ತಿಳಿಸು, ಕಚ್ಚಿ ಬಿಡು.
ಪರಮಾತ್ಮ ರೀ, ನಿಮಗೆ ಪರಮಾತ್ಮ.
ಏ, ಪರಮಾತ್ಮನು ಯಾರು?
ನಿಮ್ಮ ಅಪ್ಪಣೆ ಒಳಗೋಗುದು ಅಪ್ಪಣೆ ಆಗ್ಯಾದ್ರಿ.
ಶಂಕರ.
ತಥಾಸ್ತು, ಮೇಲೆ ಕೇಳು ನಾರಾಯಣ.
ಶಂಕರ.
ನಾರಾಯಣ.
ನಾನು ಕಾಶಿ ಯಾತ್ರೆಯನ್ನು ಮಾಡಿಕೊಂಡು ಬಂದಿರುವೆನು. ಅಲ್ಲಿಂದ ಮೂರು ಮಾತುಗಳು ತಂದಿರುವೆನು. ತಮ್ಮ ಅಪ್ಪನ ತಿಳಿಸುತ್ತೇನೆ ಶಂಕರ.
ಓಹೋ ನಾರಾಯಣ.
ಶಂಕರ.
ನೀನು ಕಾಶಿಯಿಂದ ತಂದಿರೋ ಮೂರು ಮಾತು ಏನಿರೋದು ಬೇಗ ನನ್ನ ಮುಂದೆ ತಿಳಿಸು ನಾರಾಯಣ.
ಶಂಕರ.
ನಾರಾಯಣ.
ಮುಂಜಾನೆ ಎದ್ದು ಹೊಟ್ಟಿನ ಕುಲವನ್ನು ನೋಡಬಾರದು, ಸಿಳೆ ನಗರವನ್ನು ನೋಡಬಾರದು, ಈ ಹೊಟ್ಟ ಮಂದಿ ಕೈಯಿಂದ ಮುಟ್ಟಿಸ ತೆಗೆದುಕೊಳ್ಳಬಾರದು. ಏನನ್ನ ಮೂರು ಮಾತು ಶಂಕರ ಕಾಶಿಯಿಂದ ತಂದಿರುವುದು?
ನಿಜ ನಿಜ, ನೀನು ಹೇಳುತ್ತಿರುವುದೇ ನಿಜ. ತಂದೆ ಬ್ರಹ್ಮನ ಕೈಯಿಂದ ಮುಟ್ಟಿ ಸೇವೆ ತೆಗೆದುಕೊಳ್ಳುತ್ತಿರುವುದೇ ನಿಜ. ಇನ್ನು ಮೇಲೆ ಆತನ ಕಡೆಯಿಂದ ಸೇವೆ ಕೊಡುವುದಿಲ್ಲ ನಾರಾಯಣ. ಇನ್ನು ಮೇಲೆ ನನ್ನ ಸೇವೆ ನೀನೇ ಮಾಡಬೇಕು ನಾರಾಯಣ.
ಆಗಲಿ ಶಂಕರ, ನೀವು ಹೇಳಿದಂತೆ ಇನ್ನು ಮೇಲೆ ಪ್ರತಿನಿತ್ಯ ನಿಮ್ಮ ಭಕ್ತಿಯನ್ನು ನಾನೇ ಮಾಡುತ್ತೇನೆ. ಇದಕ್ಕೆ ತಮ್ಮ ಆಶೀರ್ವಾದ ಆಗಲಿ ಶಂಕರ.
ತಥಾಸ್ತು, ಹೋಗುವ ನಾರಾಯಣ.
ಇದೆಂತ ವಿಚಿತ್ರ ಮಾತವಿದು! ನಮ್ಮ ಮಾಮನಾದ ನಾರಾಯಣನು ಕಾಶಿಯಿಂದ ತಂದಿರುವ ಮೂರು ಮಾತುಗಳು. ನನ್ನ ಎದೆಯಲ್ಲಿ ಬಡಿದು ಬೆನ್ನಿನಿಂದ ಪಾರಾದಂತೆ ಆಯಿತು.
ಇರಲಿ, ನಿಜವಿದ್ದುದಕ್ಕೆ ಸಿಟ್ಟಿಗೆ ಬಂದರೆ ಮಾಡುವುದು ಏನು?